ರಥೋತ್ಸವ ನಡೆಯುತ್ತೆ. ರಥೋತ್ಸವಕ್ಕೆ ಏನು ಮೂಲಭೂತ ಸೌಕರ್ಯ ಬೇಕು ಅದನ್ನು ದಯವಿಟ್ಟು ಏನು ಭಕ್ತಾದಿಗಳಿಗೆ ಒದಗಿಸ್ಕೊಡ್ಬೇಕು ಅಂತ ನಾವು PDO ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗಾಗಿ ಅವರು ನಮಗೆ ಏನು ಹೇಳಿದ್ದಾರೆ, ಖಂಡಿತ ನಾವು ಇದೆಲ್ಲ ಈಗಾಗಲೇ ಮಾಡ್ತಾ ಇದ್ದೀವಿ ಅಂತಲೂ ಹೇಳಿದರು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ತೀವಿ ಅಂತಲೂ ಹೇಳಿದರು. ಹಾಗಾಗಿ ಖಂಡಿತ ಅವ್ರು ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ PDO ಮೇಲೆ. ಮತ್ತು ಈ ಟೈಮ್ನಲ್ಲಿ ಒಂದು ವಿಷಯನ ಹೇಳಬೇಕು ಅಂದರೆ, ಇಲ್ಲಿ ಜಾತ್ರೆ ದೊಡ್ಡದಾಗಿ ನಡೆಯುತ್ತೆ, ಇಲ್ಲಿ ಬಿಡ್ಡು ನಡೆಯುತ್ತೆ. ಕಳೆದ ವರ್ಷ ಏನಾಯಿತು ಅಂದರೆ 23 ಲಕ್ಷಕ್ಕೆ ಹರಾಜು ಮಾಡ್ಕೊಂಡಿದ್ರು. ಆ 23 ಲಕ್ಷಕ್ಕೆ ಹರಾಜು ಆದಮೇಲೆ ಆ ಬಿಡ್ದಾರರು ಏನು ಮಾಡಿದ್ರು, ಈ ವ್ಯಾಪಾರಸ್ಥರು ಯಾರು ಬರ್ತಾರೆ ಅವ್ರ ಹತ್ರ 2 ಲಕ್ಷ 3 ಲಕ್ಷ, ಒಂದು 20 ಅಡಿ ಉದ್ದಕ್ಕಿರುತ್ತೆ, ಒಂದು 8 ಅಡಿ 10 ಅಡಿ ಅಗಲ ಇರುತ್ತೆ. ಇಷ್ಟಕ್ಕೆ ಸರಿಸುಮಾರು 2 ಲಕ್ಷ 3 ಲಕ್ಷ ರೂಪಾಯಿನ ವಸೂಲಿ ಮಾಡ್ತಾಯಿದ್ರು. ಆ ಸಮಯದಲ್ಲಿ ನಮಗೆ ಗೊತ್ತಿರಲಿಲ್ಲ, ಇವೆಲ್ಲ ಇಲ್ಲಿ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ. ಆಗೇನಾಯಿತು, ಆ ಒಂದು ವ್ಯಾಪಾರಸ್ಥರು ನಮ್ಮ ಗಮನಕ್ಕೆ ತಂದರು, ನೋಡಿ ಈ ಥರ ಮಾಡ್ತಿದ್ದಾರೆ, ನಮಗೆ ಸಮಸ್ಯೆ ಆಗುತ್ತೆ, ಇರೋದೇ ಒಂದು 40 ದಿವಸ 30 ದಿವಸ 40 ದಿವಸ ನಾವು ಜಾತ್ರೆಯಲ್ಲಿ ವ್ಯಾಪಾರ ಮಾಡ್ಕೊಂತೀವಿ. ಈಗ ಅವನಿಗೆ ಏನಾಗುತ್ತೆ ಅಂದರೆ 3 ಲಕ್ಷ ಕೊಟ್ಟರೆ ಹೆಚ್ಚು ಕಡಿಮೆ ಒಂದು 30 ದಿನ ಲೆಕ್ಕದಲ್ಲಿ 3 ಲಕ್ಷಕ್ಕೆ ಹರಾಜು ಮಾಡ್ತಾರೆ. ಒಂದು ದಿನಕ್ಕೆ 10,000 ರೂಪಾಯಿ ಬೀಳುತ್ತೆ. ಎಲ್ಲಿ ಜಸ್ಟ್ ಬಾಡಿಗೆ ಅಷ್ಟೇನೆ. ಅವನು ಒಂದು ದಿನಕ್ಕೆ 10,000 ರೂಪಾಯಿ ಬಾಡಿಗೆ ಕೊಟ್ಟು ಏನು ವ್ಯಾಪಾರ ಮಾಡಿ ಅವ್ನ ಮನೆಗೆ ಏನು ತಗೊಂಡು ಹೋಗ್ತಾನೆ, ಭಕ್ತಾದಿಗಳಿಗೆ ಯಾವ ರೀತಿ ಒಂದು ಕ್ವಾಲಿಟಿ ಒಂದು ತಿಂಡಿ ಆಗಲಿ ಮೆಟೀರಿಯಲ್ಸ್ ಆಗಲಿ ಎಲ್ಲಿ ಕೊಡೋಕೆ ಸಾಧ್ಯ? ಆಗೇನಾಗುತ್ತೆ, ಇದ್ರ ಪರಿಣಾಮ ಅನೇಕ ರೀತಿ ದುಷ್ಪರಿಣಾಮಗಳು ಪರಿಣಾಮ ಬೀರುತ್ತೆ. ಯಾವುದೋ ಒಂದು ಎಣ್ಣೆ ತರೋದು, ಮತ್ತೊಂದು ತರೋದು, ಭಕ್ತಾದಿಗಳಿಗೆ ಹಂಚೋದು ಮಾಡೋದು, ಅದರಿಂದ ಅನಾರೋಗ್ಯನೋ ಮತ್ತೊಂದು ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಹಾಗಾಗಿ ಕಳೆದ ಬಾರಿ ನಾವು PDOಗೆ ಮನವಿ ಕೊಟ್ಟಿದ್ವಿ, ಆ ಪ್ರಕಾರನೇ ಅವ್ರು ನಡ್ಕೊಂಡ್ರು. ಮತ್ತೆ ಏನು ಸಮಸ್ಯೆ ನಮಗೆ ಯಾರನ್ನು ದೂರು ಕೊಡಲಿಲ್ಲ. ಹಾಗಾಗಿ ಈ ಸಲನೂ ನಾನು ಏನು ವ್ಯಾಪಾರಸ್ಥರಿಗೆ ಈ ಮೂಲಕ ನಾನು KRS ಪಕ್ಷ ತಾಲೂಕು ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ನಮ್ಮ ರಾಮನಾಥಪುರ ಹೋಬಳಿ ಅಧ್ಯಕ್ಷರು ಕುಮಾರ್ ಅವರಿದ್ದಾರೆ, ತೋರಿಸಿ ಕಡೆಗೆ ಕುಮಾರ್ ಅವರಿದ್ದಾರೆ. ನಮ್ಮ ಇದೇ ರಾಮನಾಥಪುರ ಹೋಬಳಿಯ ರೈತ ಘಟಕದ ಅಧ್ಯಕ್ಷರಾದಂಥ ತಮ್ಮೇಗೌಡರು ಇದ್ದಾರೆ, ಗಣೇಶ್ ಅವರು ಇದೆ ಪಕ್ಕದ ಬಿಳ್ಗುಲಿ ಅವರಿದ್ದಾರೆ. ನಾವು ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂದರೆ, KRS ಪಕ್ಷ ತುಂಬ ಸಣ್ಣ ಪಕ್ಷ ಅಂತ ನಿಮ್ಗೆ ಅನ್ಸುತ್ತೆ, ಆದರೆ ಪ್ರಾಮಾಣಿಕವಾದ ಪಕ್ಷ. ಕಳೆದ ಬಾರಿ ನಾನು MP ಎಲೆಕ್ಷನ್ಗೆ ನಮ್ಮ ಹಾಸನ ಕ್ಷೇತ್ರದಲ್ಲಿ ನಿಂತಿದ್ದೆ. ಇದೇ ಬೀಳುಗೂಲಿನಲ್ಲಿ 29 ಜನ ನನಗೆ ಓಟ್ ಹಾಕಿದ್ದಾರೆ. ಅಂದರೆ ಏನು ಯಾವುದೇ ಒಂದು ಎಣ್ಣೆ ಆಗಲಿ, ದುಡ್ಡಾಗಲಿ, ಬೇರೆ ಸೀರೆ, ಕುಕ್ಕರ್, ನಿಕ್ಕರ್ ಏನು ಕೊಡ್ದೇನೆ ಬೀಳ್ಗುಲಿಲಿ 29 ಜನ ಓಟ್ ಹಾಕಿದ್ದಾರೆ. ಇದೇ ರಾಮನಾಥಪುರದಲ್ಲಿ 18 ಜನ ಹಾಕಿದ್ದಾರೆ, ಬಸವಪಟ್ಟಣದಲ್ಲಿ 12 ಜನ ಓಟ್ ಹಾಕಿದರೆ, ಸುತ್ತಮುತ್ತ ಎಲ್ಲ ಊರಲ್ಲೂ 20-30 ಅಂದರೆ 20-30 ಜನ ಪ್ರಾಮಾಣಿಕವಾಗಿ ನಮ್ಮನ್ನು ನೋಡ್ತಾ ಇದ್ದಾರೆ. ಇವ್ರು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಸಮಾಜಕ್ಕೆ ಅನ್ನೋದಕ್ಕೋಸ್ಕರ ನಮಗೆ ಓಟ್ ಹಾಕಿದ್ದಾರೆ. ಹಾಗಾಗಿ ಈ ಏನು ಓಟ್ ಹಾಕಿದರೆ ಇವರ ಪ್ರತಿಫಲವಾಗಿ ನಾವು ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಬರೀ 12 ಜನಕ್ಕೆ 20 ಜನಕ್ಕೆ ಅಂತಲ್ಲ. KRS ಪಕ್ಷ ಹುಟ್ಟಿರೋದೇನೆ ಒಳ್ಳೆ ಬೆಳವಣಿಗೆಗೆ, ಒಳ್ಳೆ ಸಮಾಜ ಕಟ್ಟೋದಕ್ಕೋಸ್ಕರ KRS ಪಕ್ಷ ಜನ್ಮ ತಾಳಿದೆ. ಇದನ್ನು ಖಂಡಿತ ನಾವು ಮಾಡ್ತೀವಿ. ನಾವು 3 ಜನ ಇರ್ಬೋದು, 4 ಜನ ಇರ್ಬೋದು, ಸಾವಿರಾರು ಜನ ಸಂಖ್ಯೆ ಇರ್ಬೋದು, ಆದರೆ ಎಲ್ಲೇ ಹೋದ್ರೂ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ. ಹಾಗಾಗಿ ಈ ಮೂಲಕ ನಾನು ವ್ಯಾಪಾರಸ್ಥರಿಗೆ ಹೇಳೋದು ಇಷ್ಟೇನೆ, ನಿಮ್ಗೆ ಏನೇ ಅನ್ಯಾಯ ಆದರೆ ಈ ಒಂದು ಜಾತ್ರೆಯನ್ನು ಬಿಡ್ಡಲ್ಲಾಗ್ಬೋದು, ನಿಮಗೆ ಏನು ಅಂಗಡಿ ಹಾಕೋದ್ರಿಂದ ಆಗ್ಬೋದು, ಪಂಚಾಯತಿ ಕಡೆಯಿಂದ ಏನೇ ಅನ್ಯಾಯ ಆದ್ರೂ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ನಾವು ನಿಮ್ಮ ಜೊತೆ ಬೆಂಬಲವಾಗಿರ್ತೀವಿ. ಕಾನೂನು ಮುಖಾಂತರ ನಾವು ಯಾರಿಗೆ ಯಾರಿಂದ ಅನ್ಯಾಯ ಆಗುತ್ತೆ ಅವರಿಂದ ನಿಮಗೆ ನ್ಯಾಯ ಕೊಡ್ಸೋ ಕೆಲಸನ ನಾವು KRS ಪಕ್ಷದವರು ಮಾಡ್ತೀವಿ. ಇದುವರೆಗೂ ಹಲವಾರು ಕೆಲಸಗಳು ಮಾಡ್ಕೊಂಡ್ಬಂದಿದ್ದೀವಿ. ರೈತರ ಪರವಾಗಿ ಹೋರಾಟ ಮಾಡಿದ್ವಿ, ಹದ್ದುಬಸ್ತು ಮಾಡಿಸಿದ್ದೀವಿ, ಪಂಚಾಯತಿಲಿ ಈ ಸೊತ್ತು ಕೊಡಿಸಿದ್ದೀವಿ, ಎಲ್ಲನೂ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಾವು ಈ ಕೆಲಸನೂ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು, ಬಿಡ್ಡುದಾರರು ಈಗಾಗಲೇ ನನಗೆ ಕಾಲ್ ಮಾಡಿದರು, ಏನು ಸರ್ ನೀವು ಕಳೆದ ವರ್ಷ ಈ ರೀತಿ ಮಾಡಿದ್ದೀರಿ, ನಿಮಗೆ ಸಮಸ್ಯೆ ಬಂದಿತ್ತು, ಈ ಸಲ ನಮಗೆ ಬಿಡ್ಡಾಗಿದೆ, ಖಂಡಿತ ನೀವು ಯಾವ ರೀತಿ ಕಾನೂನು ಏನಿದೆ ಆ ನಿಯಮದ ಪ್ರಕಾರನೇ ನಾವು ನಡ್ಕೊಂಡು ಹೋಗ್ತೀವಿ, ನೀವು ಎಲ್ಲರೂ ನಮ್ಮ ಜೊತೆಗಿರಬೇಕು ಅಂತ. ಯಾರೋ ಒಳ್ಳೆ ವ್ಯಕ್ತಿ ಅನ್ಸುತ್ತೆ ಬಿಡ್ಡಾಗಿರೋರು, ನಾನು ಅವ್ರನ್ನ ನೋಡಿಲ್ಲ, ಬಟ್ ಫೋನ್ ಮಾಡಿದರು. ಹಾಗಾಗಿ ನಾನು ಅವ್ರಿಗೂ ಹೇಳೋದು ಇಷ್ಟೇ, ಪಾಪ ಅವರು ಬಂಡವಾಳ ತಂದು ಕಷ್ಟಪಟ್ಟು ಬಂಡವಾಳ ಹಾಕೊಂಡಿರ್ತಾರೆ, ಅವ್ರಿಗೆ ನಾನು ಹೇಳೋದು ಇಷ್ಟೇ, ನೀವು ಏನು ಬಿಡ್ಡಾಗಿದೆ ಆ ಬಿಡ್ ದಿನ ನಾನು ಭಾಗವಹಿಸಿದೆ, 10,00,100 ರೂಪಾಯಿಗೆ ಬಿಡ್ಡಾಗಿದೆ. ಈ 10,00,100 ಜೊತೆಗೆ ನಿಮ್ದು ಏನು ಖರ್ಚು ವೆಚ್ಚ ಇರುತ್ತೆ ಅಷ್ಟನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ವ್ಯಾಪಾರಗಾರರ ಹತ್ರ ಸುಂಕ ವಸೂಲಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಮತ್ತೆ ಗಾಳಿ ಸುದ್ದಿ ಈಗಾಗಲೇ ಯಾರಿಗೋ ಕೊಟ್ರಂತೆ ಎಷ್ಟೋ ಕೊಟ್ರಂತೆ ಇವೆಲ್ಲ ಮಾತಾಡ್ತಿದ್ದಾರೆ. ಹಾಗಾಗಿ ಅದೆಲ್ಲದಕ್ಕೂ ನೀವೇ ಜವಾಬ್ದಾರರು, ನೀವು ಯಾರಿಗೆ ಏನು ಕೊಟ್ರು ಅದಕ್ಕೆ ನೀವೇ ಜವಾಬ್ದಾರರು. ಅದನ್ನು ಮಾತ್ರ ಇದಕ್ಕೆ ಸೇರಿಸ್ಕೊಂಡು ಅದನ್ನು ನೀವು ಸೇರಿಸಿ ವಸೂಲಿ ಮಾಡಿದಾದರೆ ಖಂಡಿತ KRS ಪಕ್ಷ ಇದನ್ನು ಖಂಡಿಸುತ್ತೆ. ಹಾಗಾಗಿ ನೀವೇನು ಹರಾಜು ಮಾಡ್ಕೊಂಡಿದ್ದೀರಿ ಅದಕ್ಕೆ ಸೀಮಿತವಾಗಿ ನೀವು ವ್ಯಾಪಾರಗಾರರ ಹತ್ರ ಸುಂಕ ವಸೂಲಿ ಮಾಡಿ ಜಾತ್ರೆ ಯಶಸ್ವಿ ಆಗಬೇಕು ಅಂದರೆ ಬರೀ ಒಂದು KRS ಪಕ್ಷದಿಂದ ಮಾತ್ರ ಅಲ್ಲ, ಇಲ್ಲಿ ಜನಪ್ರತಿನಿಧಿಗಳು ಇರಬೇಕು, ಅಧಿಕಾರಿಗಳು ಇರಬೇಕು, ಸಾರ್ವಜನಿಕರು ಇರಬೇಕು, ವ್ಯಾಪಾರಸ್ಥರು ಇರಬೇಕು, ಜೊತೆಗೆ ಬಿಡ್ಡು ಏನು ಕೂಗಿದ್ದಾರೆ ಇವರೂ ಸಹ ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದೇ ಆದಾಗ ನಮ್ಮ ರಾಮನಾಥಪುರ ಜಾತ್ರೆ ಸುಸಜ್ಜಿತವಾಗಿ ತುಂಬ ಚೆನ್ನಾಗಿ ನಡೆಯುತ್ತೆ, ನಡಿಬೇಕು ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಅರ್ಜಿ ಕೊಟ್ಟು ಒಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀವಿ. ಹಾಗಾಗಿ ಯಶಸ್ವಿ ಆಗಲಿ ಅಂತ ಬಯಸ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಮಾತಾಡ್ತೀರಾ?
ಸಾಕು ಬಿಡಿ.
Okay, thank you.
ಸಾಕು, ಜಾತ್ರೆ ದಿನ ಇಟ್ಕೊಳಕ್ಕಾಗಲ್ಲ.